ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಆತ್ಮೀಯರೇ, ಇಂದು ಸಂಜೆ 6 ಗಂಟೆಗೆ ಪಬ್ಲಿಕ್ ಕ್ಲಬ್ ಆವರಣದಲ್ಲಿ ಕಲಾನಿಕೇತನ ವೇದಿಕೆ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಗಂಗಾವತಿ ನಗರದ ಹೃದಯ ಭಾಗದಲ್ಲಿ ಸಾಂಸ್ಕೃತಿಕ ವೇದಿಕೆ ನಿರ್ಮಾಣ ಮಾಡುವ ಉದ್ದೇಶ ಇತ್ತು. ಅದು ಇಂದು ಸಾಕಾರಗೊಳ್ಳುತ್ತಿದ್ದು, ಈ ಶುಭ ಗಳಿಗೆಗೆ ತಾವೆಲ್ಲರೂ ಬಂದು ಸಾಕ್ಷಿಯಾಗಬೇಕು. ಶ್ರೀ ಚನ್ನಬಸವ ಸ್ವಾಮಿಗಳ ಜೀವನ ಆಧಾರಿತ ನಾಟಕ ಪ್ರದರ್ಶನ ಇದೆ. ತಾವು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್.
ಗಂಗಾವತಿ ನಗರವು ನಮ್ಮ ಜಿಲ್ಲೆಯಲ್ಲಿ ಒಂದು ಬೃಹತ್ ನಗರವಾಗಿ ಬೆಳೆಯುತ್ತಿದ್ದು, ಚನ್ನಬಸವ ತಾತನವರು ಹೇಳಿದಂತೆ ಇದು ಛೋಟಾ ಬಾಂಬೆ ಆಗ್ತೈತೆ ಅಂತ ಹೇಳಿ, ಇಂಥ ದೊಡ್ಡ ನಗರ ಆದರೂ ಕೂಡ ಕಲಾವಿದರಿಗೆ ಒಂದು ಉತ್ತಮವಾದ ವೇದಿಕೆ ಇರಲಿಲ್ಲ. ಈ ಒಂದು ವಿಷಯವನ್ನು ಮನಗೊಂಡು ದಂತ ವೈದ್ಯರು ಹಾಗೂ ಸಮಾಜ ಸುಧಾರಕರಾದಂಥ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ರವರು ಕಲಾನಿಕೇತನ ಸಾಂಸ್ಕೃತಿಕ ವೇದಿಕೆಯನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಿಜವಾಗಿಯೂ ಈ ಗಂಗಾವತಿ ನಗರದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲರ ಒಂದು ಭಾಗ್ಯವಾಗಿದೆ. ಹಾಗಾಗಿ ಈ ಒಂದು ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ರಿಗೆ ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದ್ರ ಜೊತೆಗೆ ಇವತ್ತು ಏನು ಉದ್ಘಾಟನೆ ಆಗ್ತಾ ಇದೆ, ಈ ಉದ್ಘಾಟನೆಗೆ ಈ ಗಂಗಾವತಿ ನಗರದ ಹಾಗೂ ಸುತ್ತಮುತ್ತಲಿನ ಎಲ್ಲ ಕಲಾವಿದರು ಮತ್ತು ಸಾರ್ವಜನಿಕರು ಆಗಮಿಸಿ ಈ ಒಂದು ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಮುಂದೆ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ನಾವು ಎಲ್ಲರಲ್ಲಿಯೂ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ಸಾಂಸ್ಕೃತಿಕ ವೇದಿಕೆ ಗಂಗಾವತಿ ನೂತನ ಕಲಾನಿಕೇತನ ವೇದಿಕೆ ಉದ್ಘಾಟನಾ ಸಮಾರಂಭ ಹಾಗೂ ದಾಸೋಹ ರತ್ನ ಶ್ರೀ ಚನ್ನಬಸವ ಸ್ವಾಮಿ ನಾಟಕ ಪ್ರದರ್ಶನ ಈ ಒಂದು ವೇದಿಕೆಯಲ್ಲಿ ಭವ್ಯವಾದ ವೇದಿಕೆಯನ್ನು ನಿರ್ಮಾಣ ಮಾಡಿದಂಥ ನಮ್ಮ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ಕಾರ್ಯದರ್ಶಿಗಳು, ಸಾಂಸ್ಕೃತಿಕ ವೇದಿಕೆ ಗಂಗಾವತಿ, ಡಾಕ್ಟರ್ ಪ್ರವೀಣ್ ಹಿರೇಮಠ ಖಜಾಂಚಿ, ಸಾಂಸ್ಕೃತಿಕ ವೇದಿಕೆ ಗಂಗಾವತಿ. ಅದೇ ರೀತಿಯಾಗಿ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಬರುತ್ತಿರುವಂಥ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ನಾಗಭೂಷಣ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಹೆಬ್ಬಾಳ ಬೃಹನ್ಮಠ ಗಂಗಾವತಿ ಇವರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಉದ್ಘಾಟನೆ ಶ್ರೀ ಕೃಷ್ಣಾನಂದ ಶರಣರು, ಶಂಕರಾಚಾರ್ಯ ಅವಧೂತ ಆಶ್ರಮ ಕಚ್ಚಿಡೋಣೆ, ಅಧ್ಯಕ್ಷತೆ ಶ್ರೀ ಗಂಗಾವತಿ ಪ್ರಾಣೇಶ್ ಅವರು ಅಧ್ಯಕ್ಷರು, ಸಾಂಸ್ಕೃತಿಕ ವೇದಿಕೆ ಗಂಗಾವತಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀ ಮಹಾಬಳೇಶ್ವರ ಹಾಸಿನಾಳ್ ಅಧ್ಯಕ್ಷರು, ಪಬ್ಲಿಕ್ ಕ್ಲಬ್ ಗಂಗಾವತಿ, ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ್ ಸದಸ್ಯರು, ಕರ್ನಾಟಕ ರಾಜ್ಯ ಪುಸ್ತಕ ಪ್ರಾಧಿಕಾರ ಗಂಗಾವತಿ, ಶ್ರೀ ನೆಕ್ಕಂಟಿ ಸೂರಿಬಾಬು ಶಿಕ್ಷಣ ಪ್ರೇಮಿಗಳು ಗಂಗಾವತಿ, ಶ್ರೀ ಬಸವರಾಜ್ ಮಹಾಮನಿ ಹಾಸ್ಯ ಕಲಾವಿದರು ಯಾದಗಿರಿ, ಶ್ರೀ ನರಸಿಂಹ ಜೋಶಿ ಹಾಸ್ಯ ಕಲಾವಿದರು ಗಂಗಾವತಿ, ಶ್ರೀ SN Shagoti ಮಾಜಿ ಅಧ್ಯಕ್ಷರು ವಕೀಲರ ಸಂಘ ಯಲಬುರ್ಗಾ ಇವರು ಕೂಡ ಆಗಮಿಸಿ ಈ ಒಂದು ಸಾಂಸ್ಕೃತಿಕ ವೇದಿಕೆಯನ್ನು ಉದ್ಘಾಟಿಸಲಿದ್ದಾರೆ. ದಯವಿಟ್ಟು ಗಂಗಾವತಿಯ ಸರ್ವ ಸಮಸ್ತ ಎಲ್ಲಾ ಸಮಾಜದ ಬಂಧು ಬಾಂಧವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಒಂದು ಚನ್ನಬಸವ ಸ್ವಾಮಿ ಕಾಯಕಯೋಗಿ ನಾಟಕದ ರೂವಾರಿಯಾದಂಥ ನಮ್ಮ ಪರಶುರಾಮ್ ಪ್ರಿಯ ಅವರ ಒಂದು ಸಾರಥ್ಯದಲ್ಲಿ, ನಿರ್ದೇಶನದಲ್ಲಿ ಮೂಡಿ ಬರುತ್ತಿರುವಂತ ನಾಟಕವನ್ನು ಕೂಡ ನೋಡಿ ಎಲ್ಲರೂ ಈ ಒಂದು ಚನ್ನಬಸವ ತಾತನವರ ಕೃಪೆಗೆ ಪಾತ್ರರಾಗಬೇಕಂತ VIP ಮೆಲೋಡಿಸಿನ ಮಾಲೀಕ ಹಾಗೂ ಸೌಂಡ್ ಮಾಲೀಕರಾದಂಥ ಪಂಪಪತಿ ಇಂಗಳಗಿ ತಮ್ಮೆಲ್ಲರನ್ನು ಆಹ್ವಾನಿಸ್ತಾ ಇದ್ದೇವೆ. ದಯಮಾಡಿ ಎಲ್ಲರಿಗೂ ಆತ್ಮೀಯವಾಗಿ ಎಲ್ಲಾ ಕಲಾ ಬಳಗದಿಂದ, ನಮ್ಮ ಸಂಘಟನೆಯ ಎಲ್ಲ ಸದಸ್ಯರಿಂದ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಎಲ್ಲರೂ ಬಂದು ಕಾಯಕ ರತ್ನ ಕಾಯಕ ಯೋಗಿ ಶ್ರೀ ಚನ್ನಬಸವ ತಾತನವರ ನಾಟಕವನ್ನು ಯಶಸ್ವಿಗೊಳಿಸಬೇಕು. ಈ ಒಂದು ವೇದಿಕೆ ಮೇಲೆ ಆಸೀನರಾಗುವಂತ ಎಲ್ಲ ಗುರು ಹಿರಿಯರು ಕೂಡ ಈ ಎಲ್ಲರನ್ನು ಕಾಯ್ತಾ ಇರ್ತಾರೆ. ದಯಮಾಡಿ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕನಸು ನ್ಯೂಸ್ ಮೂಲಕ ನಾವು ತಮಗೆ ಆಹ್ವಾನಿಸ್ತಾ ಇದ್ದೇವೆ. ರಾಮಕೃಷ್ಣ CD ಅವರು ಈ ಒಂದು ಎಲ್ಲ ಛಾಯಾಚಿತ್ರವನ್ನು ತೆಗೆಯುತ್ತಿದ್ದಾರೆ. ಅವರಿಗೂ ಕೂಡ ನಮ್ಮ VIP melodies ಕಲಾ ತಂಡದಿಂದ ಪಂಪಾಪತಿ ಇಂಗಳಗಿ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.